Hi friends, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕಿರಣ್ ಕುಮಾರ್ ಹಿರೇಮಠ್. ನಾನು ಇವತ್ತು ನಿಮಗೆ ವಿಶೇಷವಾದ ಸ್ಥಳದ ಬಗ್ಗೆ ಮಾಹಿತಿ ತಿಳಿಸಲು ಬಂದಿದ್ದೇನೆ. ಇದ್ಯಾವ ಸ್ಥಳ ಅಂದ್ಕೊಂಡ್ರೆ ವಿಜಯನಗರ ಜಿಲ್ಲೆಯ ಮಲ್ಲಿಗೆಯ ನಾಡು ಹೂವಿನಹಡಗಲಿ ತಾಲೂಕಿನ ಸೋಗಿಯ ಅರಣ್ಯ ಪ್ರದೇಶದಲ್ಲಿ ನೆಲೆಸಿರುವ ಶ್ರೀ ಬೆಟ್ಟದ ಮಲ್ಲೇಶ್ವರನ ಬಗ್ಗೆ. ಹೌದು ಫ್ರೆಂಡ್ಸ್, ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನವು ಪ್ರಶಾಂತವಾದ ಮೈನವಿರೇಳಿಸುವ ಸುಂದರ ಪ್ರಕೃತಿಯ ತಾಣವಾಗಿದೆ. ಪ್ರಕೃತಿಯ ಮಡಿಲಲ್ಲಿ ಮೂರು ಬೆಟ್ಟಗಳ ನಡುವೆ ಇದೆ. ನೋಡಲು ಎರಡು ಕಣ್ಣುಗಳು ಸಾಲದು. ಹಚ್ಚ ಹಸಿರಿನಿಂದ ತುಂಬಿದ ಗಿಡ ಮರಗಳು, ಗುಡ್ಡದ ತುಂಬ ಹುಲ್ಲಿನ ಹಾಸಿಗೆ, ಗುಡ್ಡದ ಮೇಲೆ ತಿರುಗುವ ವಿದ್ಯುತ್ ಉತ್ಪಾದನಾ ಫ್ಯಾನುಗಳು, ಗುಡ್ಡಕ್ಕೆ ಮುತ್ತಿಕ್ಕಿ ಸಾಗುವ ಮೋಡಗಳು, ವಿಧ ವಿಧವಾದ ಪಕ್ಷಿಗಳ ಕೂಗು, ರಭಸದಿಂದ ಬೀಸುವ ಗಾಳಿ, ದೂರದಿಂದ ನೋಡಿದರೆ ಕೈ ಬೀಸಿ ಕರೆಯುತ್ತದೆಯೇನೋ ಅನಿಸುತ್ತದೆ. ಸಾಲು ಗುಡ್ಡಗಳ ಈ ಪರಿಸರವನ್ನು ವರ್ಣಿಸಲು ಪದಗಳೇ ಸಾಲದು. ಒಮ್ಮೆ ಏನಾದರೂ ಇಲ್ಲಿ ಬಂದರೆ ಈ ಸ್ಥಳವನ್ನು ಬಿಟ್ಟು ಹೋಗಲು ಮನಸ್ಸೇ ಆಗುವುದಿಲ್ಲ. ಬನ್ನಿ ಹಾಗಾದರೆ ದೇವಸ್ಥಾನದ ವೈಶಿಷ್ಟ್ಯವೇನು, ಇಲ್ಲಿ ಯಾವ ಯಾವ ದೇವಸ್ಥಾನವಿವೆ, ದೇವಸ್ಥಾನ ಯಾವಾಗ ಸ್ಥಾಪನೆಯಾಯಿತು, ಗುಡ್ಡದಲ್ಲಿ ಯಾವ ವನಸ್ಪತಿಗಳು ಇವೆ, ಯಾವ ಪಕ್ಷಿಗಳು ಇವೆ, ಯಾವ ಪ್ರಾಣಿಗಳು ಇವೆ ಎಂಬುದನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ Srujana samapada ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದೆ ಸಾಗೋಣ. ಈ ಸ್ಥಳವು ಹೊಸಪೇಟೆಯಿಂದ ಎಂಬತ್ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿದೆ, ಗದಗದಿಂದ ಎಪ್ಪತ್ತೊಂಬತ್ತು ಕಿಲೋಮೀಟ್ರ್ ದೂರದಲ್ಲಿದೆ, ಹರಿಹರದಿಂದ ಐವತ್ತು ಐವತ್ತೊಂಬತ್ತು ಕಿಲೋಮೀಟ್ರ್ ಅಂತರದಲ್ಲಿದೆ, ಹಾವೇರಿಯಿಂದ ಎಂಬತ್ತೈದು ಕಿಲೋಮೀಟ್ರ್ ಅಂತರದಲ್ಲಿದೆ. ಬನ್ನಿ ಒಂದು ಸುತ್ತು ಸುತ್ತಾಡಿಕೊಂಡು ಬರೋಣ. ಈ ಸ್ಥಳದ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಶ್ರೀ ಬೆಟ್ಟದ ಮಲ್ಲೇಶ್ವರ ಟ್ರಸ್ಟ್ನ ಗುಮಾಸ್ತರಾದ ಆರ್ ಎಂ ಚನ್ನಬಸವಾರಾಧ್ಯ ಅವರನ್ನು ಭೇಟಿ ಮಾಡೋಣ ಬನ್ನಿ.
ನಮಸ್ಕಾರ. ನಾನು ಸೋಗಿ ಗ್ರಾಮದ ವೀರಭದ್ರೇಶ್ವರ ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನದ ಗುಮಾಸ್ತನಾಗಿ ಸುಮಾರು ಇಪ್ಪತ್ತೆಂಟು ವರ್ಷಗಳ ಕಾಲ ಗುಮಾಸ್ತನಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದೇನೆ. ನನ್ನ ಹೆಸರು ಆರ್ ಎಂ ಚನ್ನಬಸವರಾಧ್ಯ. ಊರು ಸೋಗಿ, ತಾಲೂಕು ಹಡಗಲಿ, ಜಿಲ್ಲಾ ವಿಜಯನಗರ. ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನ ಹಿಂದಿನ ಕಾಲದಿಂದಲೂ ಸುಮಾರು ಹರಪನಹಳ್ಳಿ ನವಾಬರ ಕಾಲದಲ್ಲಿ ಕಟ್ಟಿದಂತಹ ದೇವಸ್ಥಾನ ಎಂದು ಹಿರಿಯರಿಂದಲೇ ಹೇಳ್ತಾ ಬಂದಿರುತ್ತಾರೆ. ಈಗಿನ ಪರಿಸ್ಥಿತಿ ನೋಡಿದರೂ ಸಹ ದೇವಸ್ಥಾನದ ಸ್ವರೂಪ ನೋಡಿದರೆ ಅದೇ ರೀತಿ ಆಗುತ್ತದೆ. ಎಲ್ಲರ ನಂಬಿಕೆಯೂ ಅದೇ ಇದೆ. ಆದರೆ ಅದು ಮೂಲ ಬಹಳ ವರ್ಷದ ಇತಿಹಾಸದ ದೇವಸ್ಥಾನವಾಗಿರುತ್ತದೆ. ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನದ ವಿಶೇಷ ಅಂದರೆ ಹಲವಾರು ಜಿಲ್ಲೆದೊಳಗೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮನೆ ದೇವರೆಂದು ನಂಬಿಕೊಂಡಿರ್ತಕ್ಕಂಥ ಭಕ್ತಾದಿಗಳಿದ್ದಾರೆ. ಅವರು ಪ್ರತಿ ವರ್ಷಕ್ಕೆ ಒಂದು ಸಲನಾದರೂ ಬಂದು ದೇವ್ರ ದರ್ಶನ ತಗೊಂಡು ಆಶೀರ್ವಾದ ತಗೊಂಡು ದೇವ ದೇವರ ಸಂಕಲ್ಪವನ್ನು ಮಾಡಿಕೊಂಡು ಅವರು ಇಷ್ಟಾರ್ಥವನ್ನು ಈಡೇರಿಸ್ಕೊಳ್ತಾರೆ. ಈ ಹಿಂದಿನಿಂದಲೂ ದೇವಸ್ಥಾನ ಬಹಳ ಸುಮಾರು ವರ್ಷಗಳಿಂದ ಸೋಗಿ ಗ್ರಾಮದ ಗ್ರಾಮಸ್ಥರು ಒಂದು ಕ ಧಾರ್ಮಿಕ ದತ್ತಿ ಇಲಾಖೆಯೊಳಗೆ ಕಮಿಟಿ ಮಾಡಿ ದೇವಸ್ಥಾನಗಳ ಸಮಿತಿಯನ್ನು ಟ್ರಸ್ಟ್ ಕಮಿಟಿ ಅಂತ ಮಾಡಿಕೊಡ್ತಿದ್ರು. ಆ ಕಮಿಟಿಯವರು ಆ ದೇವಸ್ಥಾನದ ಆಗು ಹೋಗುಗಳ ಬಗ್ಗೆ ನಡೆಸ್ಕೊಂಡು ಬಂದಿದ್ದು. ಇಲ್ಲಿವರೆಗೆ ಅದೇ ರೀತಿ ಇದ್ದು ಎರಡು ಸಾವಿರದ ಹದಿಮೂರರಲ್ಲಿ ದೇವಸ್ಥಾನಕ್ಕೆ ಆಡಳಿತಾಧಿಕಾರಿಗಳನ್ನು ನೇಮಕ ಮಾಡಿದ್ದಾರೆ. ಆದರೂ ಸಹ ಗ್ರಾಮದ ಭಕ್ತಾದಿಗಳೆಲ್ಲರೂ ಸೇರಿಕೊಂಡು ದೇವರ ಕಾರ್ಯಕ್ರಮಗಳನ್ನು, ರಥೋತ್ಸವ ಕಾರ್ಯಕ್ರಮಗಳನ್ನು ವಿಶೇಷ ದಿವಸಗಳಲ್ಲಿ ಅದೇ ಏನೇ ಇದ್ದರೂ ಸಹ ಸೋಗಿ ಗ್ರಾಮದ ಗ್ರಾಮಸ್ಥರು ಅಲ್ಲಿ ಸೇರಿ ಕಾರ್ಯಕ್ರಮಗಳನ್ನು ನೆರವೇರಿಸ್ತಾರೆ. ಭಾಳ ದೂರ ದೂರದಿಂದನೇ ಭಕ್ತಾದಿಗಳು ಆ ದೇವಸ್ಥಾನಕ್ಕಿದ್ದಾರೆ. ತುಮಕೂರು, ಮೈಸೂರು, ಬೆಂಗಳೂರಿನಿಂದ ಬರ್ತಿದ್ದಾರೆ, ಆಂಧ್ರದಿಂದ ಬರ್ತಾರೆ, ಗದಗ, ಹುಬ್ಬಳ್ಳಿ, ಧಾರವಾಡ, ಹಾವೇರಿ, ಬಳ್ಳಾರಿ ಸಾಕಷ್ಟು ಜನ ಭಕ್ತಾದಿಗಳು ಆ ಸ್ವಾಮಿಗೆ ಕುಲದೇವರಾಗಿ ನಡ್ಕೊಳ್ತಾ ಇದ್ದಾರೆ. ಈ ಕ್ಷೇತ್ರ ಎರಡನೇ ಶ್ರೀಶೈಲ ಕ್ಷೇತ್ರದ ಕ್ಷೇತ್ರವೆಂದು ಹೆಸರು ಪಡೆದಿದೆ. ಶ್ರೀಶೈಲದಲ್ಲಿ ಏನಿದೆಯೋ ಆ ಎಲ್ಲ ಇದು ಕೂಡ ಇಲ್ಲಿ ಭ್ರಮರಾಂಬಿಕೆ ದೇವಸ್ಥಾನ, ಪಾತಾಳ ಗಂಗಮ್ಮ, ವಿಘ್ನೇಶ್ವರ ದೇವ ಭಕ್ತಾದಿಗಳು ಎರಡನೇ ಶ್ರೀಶೈಲ ಎಂಬ ಹೆಸರನ್ನು ಬಿರುದನ್ನು ಕೊಟ್ಟಿದ್ದಾರೆ. ಶ್ರೀಶೈಲಕ್ಕೆ ಹೋಗತಕ್ಕಂಥ ಭಕ್ತಾದಿಗಳೆಲ್ಲರೂ ಹೋಗುವ ದಾರಿ ದೂರ ಆಗುವ ಸಂಬಂಧ ಪ್ರತಿಯೊಬ್ಬ ಭಕ್ತಾದಿಗಳು ಸಹ ಶ್ರೀಶೈಲ ಮಲ್ಲಿಕಾರ್ಜುನನ ಒಂದೇ, ಬೆಟ್ಟದ ಮಲ್ಲಿಕಾರ್ಜುನನ ಒಂದೇ ಎಂಬ ಭಾವನೆಯಿಂದ ಇಲ್ಲಿ ಭಕ್ತಾದಿಗಳು ಬಂದು ಮಲ್ಲಿಕಾರ್ಜುನ ದರ್ಶನವನ್ನು ತೆಗೆದು ಆಶೀರ್ವಾದ ಪಡೆದುಕೊಂಡು ಹೋಗುವ ಪದ್ಧತಿ ಇದೆ. ಈ ದೇವಸ್ಥಾನದಲ್ಲಿ ಪಾತಾಳ ಗಂಗಮ್ಮ ದೇವ ತಾಯಿ ಇದ್ದು ಬ್ಯಾಸಿಗೆ ಟೈಮು, ಸುಗ್ಗಿ ಟೈಮು, ಎನಿ ಟೈಮ್ ಯಾವಾಗಲೂ ಕೂಡ ನೂರೈವತ್ತರಿಂದ ಎರಡು ನೂರು ಲೀಟ್ರ್ ನೀರು ಯಾವಾಗಲೂ ಇರುತ್ತೆ. ಅದೇ ದೇವ ಅದೇ ನೀರನ್ನು ನಾವು ಪೂಜೆ ಕಾರ್ಯಕ್ರಮಕ್ಕೆ ಬಂದಂಥ ಭಕ್ತಾದಿಗಳಿಗೆ ತೀರ್ಥ ರೂಪದಲ್ಲಿ ಕೊಡ್ತೀವಿ. ಇದು ಹಿಂದಿನ ಕಾಲದಿಂದಲೂ ಎಂಥ ಸಮಯ ಬಂದಾಗಲೂ ಕೂಡ ಅದು ನೀರು ಹೋಗುವುದಿಲ್ಲ. ಎಷ್ಟು ವರ್ಷ ಬರಗಾಲ ಬಿದ್ದರೂ ಕೂಡ ಒಟ್ಟು ನೀರಿನ ಅದು ನಮಗೆ ಅಲ್ಲಿ ದೇವಸ್ಥಾನಕ್ಕೆ ಪೂಜಾ ಕಾರ್ಯಕ್ರಮಕ್ಕೆ ನೀರಿನ ಅಭಾವ ಅನಿಸೋದಿಲ್ಲ. ಒಂದು ಪಕ್ಷ ನಾಲ್ಕೈದು ದಿವಸಗಟ್ಟಲೆ ಇದೆ ನೀರಿನ ಪ್ರಾಬ್ಲಮ್ಮು, ಕರೆಂಟ್ ಹೋಗಿ ಮೋಟ್ರ್ ಹೋಗಿ ನೀರಿಲ್ಲ ಅಂದರೂ ಕೂಡ ಅಲ್ಲಿರ್ತಕ್ಕಂಥ ನೂರಾರು ಜನರಿಗೆ ಬರೋವಂಥ ಭಕ್ತಾದಿಗಳಿಗೆ ಕೊಡುವಂಥಷ್ಟು ಪಾತಾಳ ಗಂಗೆಯಲ್ಲಿ ನೀರು ಸಹ ನಮಗೆ ಅನುಕೂಲವಾಗಿರ್ತದೆ.
ಸೋಗಿ ಗ್ರಾಮ ಸೋಗಿ ಗ್ರಾಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನ ಅಂದರೆ ಅದು ಸೋಗಿ ಸರ್ವೆ ನಂಬರ್ನಲ್ಲಿ ಸೋಗಿ ಕಾದಿಟ್ಟ ಅರಣ್ಯದ ಪ್ರದೇಶದಲ್ಲಿ ದೇವಸ್ಥಾನವಿದೆ. ಹಿಂದಿನಿಂದ ಕಾಲದಿಂದಲೂ ಆ ದೇವಸ್ಥಾನದ ಆಡಳಿತವನ್ನು ಸೋಗಿ ಗ್ರಾಮದವರೇ ಮಾಡ್ಕೊತ ಬಂದಿದ್ದಾರೆ. ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳಿದ್ದರೂ ಸಹ ಸೋಗಿ ಗ್ರಾಮದ ವತಿಯಿಂದಲೇ ಹೋಗಿ ಅಲ್ಲಿರುವ ಎಲ್ಲ ಆಗು ಹೋಗುಗಳನ್ನು ಗ್ರಾಮದವರೇ ನೋಡ್ಕೊತ ಬಂದಿದ್ದು. ಬೆಟ್ಟದ ಮೇಲಿಂದ ಹೋದರೆ ನಮಗೆ ಇಲ್ಲೇ ಸುಮಾರು ನಾಲ್ಕರಿಂದ ಐದು ಕಿಲೋಮೀಟ್ರ್ ಒಳಗಾಗುತ್ತದೆ. ಸುತ್ತರ್ಕೊಂಡು ಹೋದರೆ ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ಆಗುತ್ತದೆ. ದೇವರ ಕಾರ್ಯಕ್ರಮಗಳು ಎಲ್ಲವನ್ನೂ ನಾವು ಇಲ್ಲೇ ಮೇಗಳ ಬೆಟ್ಟದಿಂದ ಹೋಗಿ ಕೆಳಗೆ ಮಾಡೋದು. ಪ್ರತಿಯೊಂದು ಕಾರ್ಯಕ್ರಮಗಳು ದೇವರು ಹೊಂಟಿಸಿದರು ಇಲ್ಲಿಂದಲೇ. ರಥೋತ್ಸವ ಸಮಯದಲ್ಲೂ ಸಹ ದೇವರು ಇಲ್ಲಿಂದಲೇ ಹೋಗಿ ರಥವನ್ನು ಏರುತ್ತದೆ. ಪ್ರತಿ ಅಮಾವಾಸ್ಯೆಯೊಳಗೆ ಸುಮಾರು ಎರಡು ಸಾವಿರಗಟ್ಟಲೆ ಜನ ದೇವಸ್ಥಾನಕ್ಕೆ ಆಗಮಿಸ್ತಾರೆ. ಪ್ರತಿ ಅಮಾವಾಸ್ಯೆಗೂ ದಾಸೋಹ ಸೇವೆ ಇರ್ತದೆ. ಅದು ಭಕ್ತಾದಿಗಳಿಂದಲೇ ದಾಸೋಹ ದಾಸೋಹ ಸೇವೆ. ಒಂದು ಅಮಾವಾಸ್ಯೆಗೆ ಒಬ್ಬರಿಗೆ ಕೊಟ್ಟರೆ ಮತ್ತೆ ಮುಂದಿನ ಅಮಾವಾಸ್ಯೆ ಇನ್ನೊಬ್ಬರು ಮಾಡ್ತಾರೆ. ಹಾಗೆ ಭಕ್ತಾದಿಗಳ ಮುಖಾಂತರ ಅಮಾವಾಸ್ಯೆ ಮಾಡ್ತದೆ. ಅಮಾವಾಸ್ಯೆ ದಿವಸ ಪ್ರಸಾದದ ವ್ಯವಸ್ಥೆ ನಡೆಯುತ್ತಾ ಬಂದಿರುತ್ತದೆ. ಹಿಂದಿನ ಕಾಲದಿಂದಲೂ ಮೇಗಳ ಮಲ್ಲೇಶ್ವರ ಅಂದರೆ ಅದು ನಾವು ಬೆಟ್ಟದ ಮೇಲೆ ಇರೋದರಿಂದ ಮೇಘಲ ಮಲ್ಲಣ್ಣ ಅಂತೀವಿ. ಅದಕ್ಕೆ ಮೂಲತಃ ಹೆಸರು ಮುದಿಮಲ್ಲೇಶ್ವರ ದೇವಸ್ಥಾನ ಅಂತೀವಿ. ಅದು ಗುಹೆಯೊಳಗೆ ಇದೆ. ಈ ದೇವಸ್ಥಾನ ನಿರ್ಮಿತವಾದ ಕಟ್ಟಡದೊಳಗಿದೆ. ಶ್ರಾವಣ ಮಾಸದಲ್ಲಿ ಎಲ್ಲ ಭಕ್ತಾದಿಗಳು ಸಹ ವರ್ಷಕ್ಕೆ ಒಂದು ಸಲ ಶ್ರಾವಣದಲ್ಲಿ ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನಕ್ಕೆ ಬಂದು ಹೋಗೇ ತಿರಬೇಕು, ನಾವು ಪೂಜೆ ಮಾಡಿಸ್ಕೊಂಡು ಹೋಗೇ ತಿರಬೇಕು ಅಂತ ಪ್ರತಿ ಮನೆ ದೇವರೆಂಬ ನಂಬಿರ್ತಕ್ಕಂತಹ ಪ್ರತಿಯೊಬ್ಬ ಭಕ್ತಾದಿಗಳು ಸಹ ಒಂದು ತಿಂಗಳ ಶ್ರಾವಣದಲ್ಲಿ ಕಂಟಿನ್ಯೂ ಬರ್ತಾರೆ. ಆಮೇಲೆ ಮೂರನೇ ಸೋಮವಾರ, ನಾಲ್ಕನೇ ಸೋಮವಾರ, ಈ ಎರಡು ಸೋಮವಾರ ಅಲ್ಲಿ ಅಕ್ಕಪಕ್ಕ ಇರ್ತಕ್ಕಂಥ ಎಲ್ಲ ಊರುಗಳ ದೇವರುಗಳು ಬಂದು ಉಳಿದುಕೊಂಡು ಅಲ್ಲಿ ದಾಸೋಹ ಸೇವೆಯನ್ನು ಮಾಡಿ, ಪೂಜೆ ಸೇವೆಯನ್ನು ಮಾಡಿ, ಅಭಿಷೇಕ ಕಾರ್ಯಕ್ರಮವನ್ನು ಮುಗಿಸಿ ತಿರುಗು ದಿವಸ ಅವರವರ ಊರುಗಳಿಗೆ ದೇವರುಗಳು ತೆರಳ್ತವೆ. ಪ್ರತಿ ವರ್ಷ ಸೀಗಿ ಹುಣ್ಣಿಮೆಯಾದ ಎರಡನೇ ದಿವಸ ಆಶ್ವೀಜ ಬಹುಳ ಬಿದಿಗೆ ಎಂದು ರಥೋತ್ಸವ ಕಾರ್ಯಕ್ರಮ ನಡೆಯುತ್ತದೆ. ಕಾರ್ಯಕ್ರಮಕ್ಕೆ ಸುಮಾರು ಎಂಟರಿಂದ ಹತ್ತು ಸಾವಿರ ಜನ ಸೇರ್ತಾರೆ. ಅದು ಬಂದಂಥ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಸಹ ರಥೋತ್ಸವ ಕಾರ್ಯಕ್ರಮದಲ್ಲಿ ರಥೋತ್ಸವ ಸಮಯದಲ್ಲಿ ಪ್ರಸಾದದ ವ್ಯವಸ್ಥೆ ಇರ್ತದೆ. ಸಾಕಷ್ಟು ಜನ ಭಕ್ತಾದಿಗಳು ಇರ್ತಾರೆ. ದೇವಸ್ಥಾನದ ಪಟಾಕ್ಷಿ ಲೀಲಾವ್ ಕಾರ್ಯಕ್ರಮ ಮಾಡ್ತೀವಿ. ರಥೋತ್ಸವ ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ಭಕ್ತಾದಿಗಳು ಸೇರಿ ರಥೋತ್ಸವ ಕಾರ್ಯಕ್ರಮ ನೆರವೇರಿಸ್ತಾರೆ. ಕಾರ್ತಿಕ ಮಾಸದಲ್ಲಿ ಪ್ರತಿಯೊಬ್ಬ ಭಕ್ತಾದಿಗಳು ಅವರವರಿಗೆ ಅನುಕೂಲ ಆದ ರೀತಿಯಲ್ಲಿ ಒಂದು ತಿಂಗಳ ಪರ್ಯಂತರ ಸಾಯಂಕಾಲ ಟೈಮ್ನಲ್ಲಿ ಬಂದು ದೇವರ ಮುಂದೆ ದೇವ ದೇವಸ್ಥಾನದ ಒಳಗಡೆ ದೀಪಗಳನ್ನು ಹಚ್ಚಿ ದೀಪಗಳನ್ನು ಬೆಳಗಿಸಿ ಅವರ ಭಕ್ತಿಯ ಆರೈಕೆಯನ್ನು ತೀರಿಸಿ ಹೋಗುತ್ತಾರೆ. ಇಳುವ ಕಾರ್ತಿಕ ಅಂತೇಳಿ ಅಮಾವಾಸ್ಯೆ ಹೋದ ಮರುದಿವಸ ನಾವು ದೇವಸ್ಥಾನದ ವತಿಯಿಂದ, ಊರು ಗ್ರಾಮದ ವತಿಯಿಂದ ಪ್ರತಿ ವರ್ಷವೂ ಇಳುವ ಕಾರ್ತಿಕ ಅಂತೇಳಿ ಮಾಡ್ತೀವಿ. ಅದೇ ಸಮಯದಲ್ಲಿ ಮೇಗಳ ಮಲ್ಲಣ್ಣನಿಗೆ ಇಲ್ಲಿರ್ತಕ್ಕಂಥ ಕಾರ್ಯಕರ್ತರು, ಹುಡುಗರು ಮಾಲಾಧಾರಣೆಯನ್ನು ಮಾಡಿ ಮೇಗಲ ಮಲ್ಲಣ್ಣನಲ್ಲಿ ಇಳುವ ಕಾರ್ತಿಕ ಅಂತ ಮಾಡಿ ಅಲ್ಲಿ ಸಹ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿ ಅಲ್ಲಿ ಭಾಳಷ್ಟು ಜನ ಇತ್ತೀಚಿನ ಸಂದರ್ಭಗಳಲ್ಲಿ ಇಳುವ ಕಾರ್ತಿಕ ಮಾಡಿ ಮಾಲಾಧಾರಣೆಗಳು ಮಾಲಾಧಾರಿಗಳು ಸಹ ಕಾರ್ಯಕ್ರಮ ಇತ್ತೀಚಿನ ದಿನಗಳಲ್ಲಿ ನಡೆಯುತ್ತಾ ಬಂದಿವೆ. ಫಸ್ಟಿಗೆ ದೀಪಾವಳಿ ಅಮಾವಾಸ್ಯೆ ಆದ ಮರುದಿವಸ ಪಾಡ್ಯದ ದಿವಸ ಹಚ್ಚುವ ಕಾರ್ತಿಕ, ಮಲ್ಲಣ್ಣನ ಹಚ್ಚುವ ಕಾರ್ತಿಕ ಅಂತೇಳಿ ಊರು ಗ್ರಾಮದ ವತಿಯಿಂದ ಹೋಗಿ ಕಾರ್ತಿಕ ಕಾರ್ಯಕ್ಕೆ ಹಚ್ಚಿ ಮುಗಿಸಿ ಬಂದು ತಿರುಗಿ ಒಂದು ತಿಂಗಳ ಪರ್ಯಂತರ ಭಕ್ತಾದಿಗಳು ಬಂದು ಅವರವರ ಭಕ್ತಿಯ ದೀಪಗಳನ್ನು ಬೆಳಗಿಸ್ತಾರೆ. ಅದಾದ ನಂತರ ತಿರುಗಿ ಮ ಅಮಾವಾಸ್ಯೆ ದಿವಸ ಇಳುವ ಕಾರ್ತಿಕ ಅಂತೇಳಿ ಮೇಲಿನ ಮಲ್ಲಣ್ಣನಿಗೆ ಕಾರ್ತಿಕೋತ್ಸವ ಕಾರ್ಯಕ್ರಮ, ಕೆಳಗಲ ಬೆಟ್ಟದಲ್ಲಿ ಸಹ ಕ ಇಳುವ ಕಾರ್ತಿಕ ಅಂತೇಳಿ ಕಾರ್ತಿಕ ಮಾಸದ ಕಾರ್ಯಕ್ರಮ ಅಲ್ಲಿಗೆ ಮುಕ್ತಾಯವಾಗ್ತದೆ. ಇತ್ತೀಚಿನ ದಿನಗಳಲ್ಲಿ ಕೊಟ್ರಾಯಿಗೆ ಕೊಟ್ಟೂರು ಸ್ವಾಮಿಗೆ ಮಾಲಾಧಾರಣೆ ಹಾಕುವ ಇದರ ಪ್ರಕಾರ ನಮ್ಮ ಗ್ರಾಮದ ಹುಡುಗರು ಸಹ ಮೇಲಿನ ಮಲ್ಲಯ್ಯನಿಗೆ ಒಂಬತ್ತು ದಿವಸ, ಹನ್ನೊಂದು ದಿವಸ ಈ ರೀತಿ ಮಾಲಾಧಾರಣೆಗಳನ್ನು ಮಾಡಿ ಪೂಜೆ ಪ್ರತಿ ದಿವಸ ಪೂಜಾ ಕಾರ್ಯಕ್ರಮ ಮುಗಿಸಿ ಇಳುವ ಕಾರ್ತಿಕ ದಿವಸ ಅಲ್ಲಿ ಕಾರ್ತಿಕೋತ್ಸವ ಕಾರ್ಯಕ್ರಮ ಮುಗಿಸುತ್ತಾ ಬಂದಂತಹ ಭಕ್ತಾದಿಗಳಿಗೆಲ್ಲ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿ ರುದ್ರಾಭಿಷೇಕ ಕಾರ್ಯಕ್ರಮವನ್ನು ಮಾಡಿ ಅಲ್ಲೇ ಮಾಲೆಗಳನ್ನು ವಿಸರ್ಜನೆ ಮಾಡಿ ಕಾರ್ಯಕ್ರಮ ನೆರವೇರಿಸ್ತಾ ಬಂದಿದ್ದಾರೆ. ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನದ ಪ್ರಕೃತಿ ಹೇಳಲಿಕ್ಕೆ ಒಂದು ದಿವಸ ಆಗಲ್ಲ. ಮೂರು ಗುಡ್ಡದ ತಳಭಾಗದಲ್ಲಿ ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನವಿದ್ದು ಯಾವಾಗಲೂ ಹಚ್ಚ ಹಸಿರಿನಿಂದ ಕೂಡಿರುತ್ತದೆ. ಇಲ್ಲಿ ಪ್ರವಾಸಿಗಳ ಒಂದು ಪ್ರವಾಸ ತಾಣವಾಗಿದೆ. ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನಕ್ಕೆ ಬರುವಂತಹ ಭಕ್ತಾದಿಗಳು ಭಾನುವಾರ ದಿವಸ ಭಾನುವಾರ ದಿವಸ ಕಾಲ ಕಳೆಯಲಿಕ್ಕಾಗಿಯೇ ಹೆಚ್ಚಿನ ಜನ ಬರ್ತಾರೆ. ಆಮೇಲೆ ಅಲ್ಲಿರ್ತಕ್ಕಂಥ ನಿಸರ್ಗ ಬಹಳ ಸುಂದರವಾಗಿ ಕಾಣ್ತಾ ಇದೆ. ಆಮೇಲೆ ಅಲ್ಲಿ ಆ ಗುಡ್ಡದಲ್ಲಿ ಹಲವಾರು ಔಷಧಿ ಸಸ್ಯಗಳು ಸಿಗ್ತವೆ. ಅವುಗಳನ್ನು ಸಸ್ಯಗಳನ್ನು ಹುಡುಕಿ ಮರಗಳನ್ನು ಒಂದೊಂದು ಮರಗಳು ಒಂದೊಂದು ಸಸ್ಯಗಳು ಸಹ ಔಷಧಿ ರೂಪದಲ್ಲಿ ಇರ್ತವೆ. ಅವು ನಮಗೆ ಉಪಯೋಗ ಸಿಗೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು ಬಂದು ಕಾಡ ಔಷಧಿ, ಸಸ್ಯ ಔಷಧಿ, ಯಾವ ಸಸ್ಯ ಔಷಧಿಗೆ ಬರುತ್ತೆ ಅನ್ನೋದು ನೋಡಿ ಅದನ್ನು ಆಯ್ಕೆ ಮಾಡ್ಕೊಂಡು ತೊಗೊಂಡೋಕಾರ. ಭಕ್ತಾದಿಗಳಿಗೂ ಸಹ ಬಹಳ ಪ್ರಸಿದ್ಧವಾದ ಇದು ಇದೆ. ಬಂದಂತಹ ಭಕ್ತಾದಿಗಳಿಗೆ ಯಾವುದೇ ತರಹದ ತೊಂದರೆ ಇರಲಾರ್ದಂಗೆ ಇತ್ತೀಚೆಗೆ ಭಕ್ತಾದಿಗಳ ಸಹಕಾರದ ಮೇರೆಗೆ ಭಕ್ತಾದಿಗಳಿಂದಲೇ ನಾವು ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಊಟದ ಹಾಲಾಗಲಿ, ಮೇಲೆ ಸೀಟ್ ಹಾಕುವುದಾಗಲಿ, ಉಳಿದುಕೊಳ್ಳಿಕ್ಕೆ ರೂಮ್ಗಳಾಗಲಿ, ಯಾವುದೇ ದೇವಸ್ಥಾನದ ಹಣವಿಲ್ಲದೆ ಭಕ್ತಾದಿಗಳ ಹಣದಿಂದಲೇ ಭಕ್ತಾದಿಗಳ ಹಣ ಹೆಚ್ಚಿಗೆ ಭಕ್ತಾದಿಗಳ ಮನವೊಲಿಸಿ ಭಕ್ತಾದಿಗಳ ಸಹಕಾರದಿಂದಲೇ ಬಂದಿರ್ತ ಬರ್ತಕ್ಕಂಥ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುತ್ತಾ ಪ್ರತಿಯೊಂದು ವ್ಯವಸ್ಥೆ ಮಾಡ್ತಾ ಬಂದಿದ್ದೀವಿ. ಇತ್ತೀಚಿನ ಸಂದರ್ಭಗಳಲ್ಲಿ ಒಂದೇ ಸಲ ನೂರು ಇನ್ನೂರು ಜನ ಬಂದರೂ ಕೂಡ ಯಾವುದೇ ತೊಂದರೆ ಆಗಲಾರ್ದಂಗೆ ಉಳಿದುಕೊಳ್ಳಲಿಕ್ಕೆ ವ್ಯವಸ್ಥೆ ಸಹ ಮಾಡಿದ್ದೀವಿ.
ಇತ್ತೀಚಿನ ಸಂದರ್ಭಗಳಲ್ಲಿ ಭಕ್ತಾದಿಗಳ ಸಹಕಾರದ ಮೇರೆಗೆ ನಾನು ಅದನ್ನು ಮಾಡಿಸ್ತೀನಿ, ನೀನು ಇದನ್ನು ಮಾಡಿಸ್ತೀನಿ ಅನ್ನೋ ಬರ್ತಕ್ಕಂಥ ಭಕ್ತಾದಿಗಳು ಹೆಚ್ಚಿದ್ದಾರೆ. ಲಾಕ್ಡೌನ್ ಇರೋದರಿಂದ ಮಾಡ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳು ಇನ್ನೂ ಕುಂಠಿತಗೊಂಡಿವೆ. ಈಗ ಲಾಕ್ಡೌನಿನ ಸಂದರ್ಭ ಮುಗಿದ ನಂತರ ಇನ್ನೂ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೈಗೊಳ್ಳಬೇಕೆಂಬ ಆಶಯ ಇದೆ. ಅದು ಪ್ರತಿ ವರ್ಷ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿ ಗುಣಗಳನ್ನು ತಿಳಿದಿರ್ತಕ್ಕಂತಹ ಜನರು ಮೇಲಿನ ಮಲ್ಲಣ್ಣನಿಗೆ ದರ್ಶನಕ್ಕೆ ಹೋದಾಗ ಬರುವಾಗ ಯಾರು ಕೂಡ ಮಾತಾಡಲಾರದ ಹಾಗೆ ಅವ್ರ ಕೈಗೆ ಏನು ಸಿಗುತ್ತೋ ಆ ಸೊಪ್ಪು, ಹುಲ್ಲು, ಇನ್ನೊಂದು ಯಾವುದೇ ಸೊಪ್ಪು ಸಿಗಲಿ ಅದನ್ನು ತೊಗೊಂಬಂದು ಸೀದಾ ಅವ್ರ ಮನೆ ದೇವ್ರದ ಜಗಲಿಯಲ್ಲಿಟ್ಟು, ಅದು ಭಾನುವಾರ ವಿತ್ ಗುರುವಾರ ಎರಡು ಅಮಾವಾಸ್ಯೆ ಬಂದ್ರೆ ಮಾತ್ರ ಅದನ್ನು ತೊಗೊಂಬಂದು ಅದಕ್ಕೆ ಶುದ್ಧೀಕರಣ ಮಾಡಿ ಪುಡಿ ಮಾಡಿ ಇಟ್ಟು, ಯಾರಿಗಾದ್ರೂ ಕೈ ಕಾಲು ಹರ್ತ ಬಂದರೆ ಅದರ ಪುಡಿ ಹೊಗೆಯನ್ನು ಹಾಕಿಕೊಂಡ್ರೆ ಶತಸಿದ್ಧವಾಗಿ ಅದು ನಿವಾರಣೆ ಆಗುತ್ತೆ. ಇವತ್ತಿಗೂ ಅದನ್ನು ನಡೆಸ್ಕೊಂತಲೇ ಬಂದಿದ್ದೀವಿ. ಇವತ್ತಿಗೂ ನಾವು ಇರ್ತಕ್ಕಂಥ ಅರ್ಚಕರ ಮನೆಗಳಾಗ, ಅಲ್ಲಿಂದ ಬಂದಿರತಕ್ಕಂಥ ಮನೆಗಳಾಗ ಸ್ವಲ್ಪ ಇಳಿವಿನ ಪುಡಿ ಕೊಡಪ್ಪ ಅಂತೇಳಿ ಹೋಗಿ ಇಸ್ಕೊಂಬಂದು ಇವತ್ತಿಗೂ ಕೂಡ ಆ ಕಾರ್ಯಕ್ರಮ ನಡೀತಲೇ ಬಂದಿದೆ. ಅದು ಪರಂಪರೆ ನಡೀತಲೇ ಬಂದಿದೆ. ಮಲ್ಲಿಕಾರ್ಜುನ ಆಶೀರ್ವಾದ ಅದೇ ರೀತಿ ನಡೀತಾನೆ ಬಂದಿದೆ. ಅವು ಇಳಿವಿನ ಪುಡಿ ದನ ಹಿಂಡಲಿಲ್ಲದ್ರೆ ಹಗಲೆಲ್ಲ ಒದೆಯೋದು, ಕೆಚ್ಚಲು ಬಾವು ಬರೋದು, ಆ ಟೈಪು ಆಗಿ ದನಗಳಿಗೂ ಸಹ ಆ ಎಳುವಿನ ಪುಡಿಯ ಹೊಗೆ ಹಾಕಿದರೆ ಅದು ಅದು ಇರತಕ್ಕಂಥ ರೋಗ ನಿವಾರಣೆ ಆಗುತ್ತದೆ. ಅಡವಿಯಲ್ಲಿ ವನ್ಯಜೀವಿಗಳು ಇದ್ದಾವೆ, ಕರಡಿ, ಚಿರತೆ ಇದ್ದಾವೆ ಎಂಬ ವದಂತಿ ಇದೆ. ಒಂದು ಸಲ ಎರಡು ಸಲ ಪ್ರತ್ಯಕ್ಷವಾಗಿ ನಾವು ನೋಡಿದ್ದೀವಿ. ಆದರೆ ಇವತ್ತಿನವರೆಗಾದರೂ ಕೂಡ ನನಗೆ ಬಂದಿರತಕ್ಕಂತಹ ಭಕ್ತಾದಿಗಳಿಗಾಗಲಿ ಯಾರಿಗಾಗಲಿ ಯಾವುದೇ ಹಾನಿಯಾಗಿಲ್ಲ, ಯಾವುದೇ ತೊಂದರೆಯೂ ಆಗಿಲ್ಲ ಅದರಿಂದ. ಆದರೆ ಇದ್ದಾವೆ. ನೋಡುವಂಥ ಪಕ್ಷಿಗಳು ನವಿಲಿನ ಒಂದು ಸಲ ಹೊಂಡಿತಂದ್ರೆ ನವಿಲಿನ ಹಿಂಡೆ ಹೋಗ್ತಿರ್ತದೆ. ಅದು ನಿಂತು ನೋಡಿದರೆ ಎಷ್ಟು ಹೊತ್ತು ನೋಡಿದರೂ ಕೂಡ ನನಗೆ ಸಾಲದ ಅನ್ನೋ ರೀತಿಯಲ್ಲಿ ನವಿಲಿನ ಹಿಂಡು, ಪಕ್ಷಿಗಳು, ಹದ್ದುಗಳು ನಡುವ ಗುಡ್ಡದ ಮೇಲೆ ಹದ್ದು ಹಾರಾಟಕ್ಕೆ ನಿಂತವು ಅಂದ್ರೆ ಅವು ಒಟ್ಟೆ ಇದಾಗ್ಲಾರ್ದಂಗೆ ಹದ್ದು ಹಾರಾಡ್ತಿರ್ತಾವೆ. ಭಕ್ತಾದಿಗಳು ಬಂದಾಗ ನಮ್ಮ ಭಕ್ತರ ಸೇವೆ ಮಾಡೋದೇ ನಮ್ಮ ಉದ್ದೇಶ. ಅವರು ಏನು ಕೇಳಿದರೂ ಕೂಡ ಯಾವುದು ಫಲಾಪೇಕ್ಷೆ ಬೇಡಲಾರ್ದಂಗೆ, ಯಾವುದು ದೇವ ದೇವಸ್ಥಾನದ ರೂಮ್ ಆಗಲಿ, ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹಾಲಾಗಲಿ, ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಆಗಲಿ, ಯಾವುದು ಅನ್ನೋದ್ರು ಕೂಡ ಅವರಿಂದ ಒಂದು ರೂಪಾಯಿನೂ ಫಲಾಪೇಕ್ಷೆ ಬೇಡಲಾರ್ದಂಗೆ ನಾವು ಅವ್ರ ಸೇವೆ ಮಾಡೋದು, ಅವ್ರಿಗೆ ಸಮಯಕ್ಕೆ ಸಂದರ್ಭಕ್ಕೆ ನೀರು ನೀರು ಒದಗಿಸ್ಕೊಡೋದು, ಶೌಚಾಲಯ ಒದಗಿಸ್ಕೊಡೋದು, ಅವ್ರಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡೋದೇ ನಮ್ಮ. ಅವರು ದೇವ್ರಿಗೆ ಬಂದಿರ್ ಅವರು ದೇವ್ರ ಸೇವೆ ಮಾಡೋಕೆ ಬಂದಿರ್ತಾರೆ, ನಾವು ಭಕ್ತರ ಸೇವೆ ಮಾಡೋಕ್ಕಾಗಿಯೇ ಇರ್ತೀವಿ. ಭಕ್ತರು ಎಷ್ಟೇ ಜನ ಬಂದರೂ ಕೂಡ ನಾವು ಅವರಿಗೆ ಸೇವೆಗೆ ಮಾತ್ರ ಯಾವುದೇ ಥರದ ಫಲಾಪೇಕ್ಷೆ ಬೇಡಲಾರ್ದಂಗೆ ಅವ್ರಿಗೆ ಸೇವೆ ಮಾಡಿಕೊಡ್ತೀವಿ, ಅವ್ರಿಗೆ ವ್ಯವಸ್ಥೆ ಕಲ್ಪಿಸಿಕೊಡ್ತೀವಿ. ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಬಂದರೂ ಕೂಡ ಎಷ್ಟೇ ಜನ ಬಂದು ಕಾರ್ಯಕ್ರಮ ಮಾಡ್ಕೊಂಡ್ರು ಅಲ್ಲಿ ಸ್ಥಳಾವಕಾಶದ್ದು ಯಾವುದೋ ತೊಂದರೆ ಇಲ್ಲ. ಅವ್ರಿಗೇನು ಬೇಕಾಗಿರ್ತಕ್ಕಂಥ ಅದಕ್ಕೆ ಬೇಕಾಗಿರ್ತಕ್ಕಂಥ ಭಾಂಡೆ ಸಾಮಾನುಗಳು, ರೂಮ್ಗಳು, ಹಾಲುಗಳು ಎಲ್ಲ ವ್ಯವಸ್ಥಿತವಾಗಿ ಇತ್ತೀಚಿನ ಸಂದರ್ಭಗಳಲ್ಲಿ ಮಾಡ್ತಾ ಬಂದಿದ್ದೇವೆ. ಇನ್ನೂ ಮಾಡೋದು ಸಾಕಷ್ಟಿದೆ. ಭಕ್ತಾದಿಗಳಲ್ಲಿ ನಾವು ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಅದು ನಿಮ್ಮ ದೇವಸ್ಥಾನ, ನೀವೇ ಬಂದು ದೇವರ ದರ್ಶನ ತಗೊಂಡು ಅಲ್ಲಿ ಸ್ವಚ್ಛತೆ ಕಾರ್ಯಕ್ರಮ ಸ್ವಚ್ಛತೆ ಇಟ್ಟುಕೊಂಡು ಅಲ್ಲಿರ್ತಕ್ಕಂಥ ನಿಸರ್ಗವನ್ನು ಎಲ್ಲ ತಾವು ಸವಿದು ನಿಮಗೆ ಬೇಕಾಗಿರ್ತಕ್ಕಂಥ ಯಾವ ರೀತಿ ವ್ಯವಸ್ಥೆ ಬೇಕೋ ಅದನ್ನು ನಮ್ಮಲ್ಲಿ ಕೇಳಿ ಪಡೆದು ಇನ್ನು ಬರುವಂತಹ ಭಕ್ತಾದಿಗಳೇ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಬರ್ತಕ್ಕಂಥ ಭಕ್ತಾದಿಗಳಿಗೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಈಗ ಲಾಕ್ಡೌನ್ ಇರೋದ್ರಿಂದ ಇದಿಲ್ಲ. ಮೇಲೆ ದೇವಸ್ಥಾನದ ಹಾಲಿನಲ್ಲಿ ಶೀಟ್ಗಳನ್ನು ಹಾಕಿ ಸಾಕಷ್ಟು ಜನ ಕೂಡಲಿಕ್ಕೆ ನಿಲ್ಲಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಅದು ತಮ್ಮ ಸಹಕಾರದಿಂದನೇ ಸಾಕಷ್ಟು ಭಕ್ತಾದಿಗಳು ಅದಕ್ಕೆ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಊಟದ ಹಾಲನ್ನು ಸಹ ಒಬ್ಬರು ಕಾಲಿನ ನಿಂತ್ಕೊಂಡು ಊಟ ಮಾಡ್ಲಿಕ್ಕೆ ಕೂಡ ಅಲ್ಲಿ ಸ್ಥಳಾವಕಾಶ ಇರಲಿಲ್ಲ, ಕಾಲು ಸುಟ್ಕಂತ ಊಟ ಮಾಡ್ತಿದ್ರು. ಆದರೆ ನಿಮ್ಮಂಥ ಎಲ್ಲ ಭಕ್ತಾದಿಗಳು ಮುಂದೆ ಬಂದು ಆ ಶೀಟನ್ನು ಹಾಕಿಸಿ ಊಟದ ಹಾಲಿನ ವ್ಯವಸ್ಥೆಯನ್ನು ಮಾಡಿದಿರಿ. ಇನ್ನೀಗ ಇತ್ತೀಚೆಗೆ ರೂಮ್ಗಳನ್ನು ಸಹ ಮೇಲೆ ಕೆಳಗೆ ನಿರ್ಮಾಣ ಮಾಡಿದ್ದೇವೆ. ಅವು ಯಾವಾಗಲೂ ಸಹ ಭಕ್ತಾದಿಗಳ ಉಪಯೋಗಕ್ಕಾಗಿಯೇ ಹೊರತು ಬೇರೆ ಯಾವುದಕ್ಕೂ ನಾವು ಇದಿಲ್ಲ. ಇವತ್ತಿನವರೆಗಾದರೂ ಕೂಡ ಯಾವುದೇ ನಾವು ಆ ರೂಮ್ಗಳಿಗಾಗಲಿ ಹಾಲಿಗಾಗಲಿ ಇನ್ನೊಂದಕ್ಕಾಗಲಿ ಯಾವುದೂ ಫಲಾಪೇಕ್ಷೆ ಇದನ್ನು ಮಾಡಲ್ಲ. ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾರ್ಯಕ್ರಮ ಮಾಡಿದರೆ ಭಕ್ತ ಸಣ್ಣ ಪುಟ್ಟ ಕಾರ್ಯಕ್ರಮಗಳು, ಬಡವರು ಬಗ್ಗರು ದ ಯಾವುದೇ ಕಾರ್ಯಕ್ರಮ ಮಾಡಿಕೊಳ್ಳಿ, ಮದುವೆ ಮುಂಜಿ ಯಾವುದೇ ಕಾರ್ಯಕ್ರಮ ಮಾಡಿಕೊಂಡ್ರು ಕೂಡ ಯಾವುದೂ ಫಲಾಪೇಕ್ಷೆ ಬಿಡಲಾರ್ದಂಗೆ ಬಂದು ದೇವಸ್ಥಾನದಲ್ಲಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ನಿಮ್ಮ ದೇವರ ದರ್ಶನವನ್ನು ನೀವು ತಗೊಂಡು ನಿಮ್ಮೆಲ್ಲರಿಗೂ ಮಲ್ಲಿಕಾರ್ಜುನನು ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಕೇಳ್ತೇವೆ. ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಸಹ ಧಾರ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪ್ರತಿ ವರ್ಷ ರಥೋತ್ಸವ ಕಾರ್ಯಕ್ರಮಕ್ಕೆ ಇನ್ನು ಉಳಿದಂಥ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಹಾಗೂ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಸಹ ಕೈ ಜೋಡಿಸಬೇಕು. ದೇವಸ್ಥಾನ ನಿಮ್ಮದೇ, ಪ್ರಕೃತಿ ನಿಮ್ಮದೇ. ದಯಮಾಡಿ ಯಾರು ಪ್ರಕೃತಿಯನ್ನು ಹಾಳು ಮಾಡಬಾರದು. ದೇವಸ್ಥಾನವನ್ನು ಸ್ವಚ್ಛತೆಯಿಂದ ನೋಡಿಕೊಂಡು ತಮ್ಮ ಕಾರ್ಯಕ್ರಮಗಳನ್ನು ಮುಗಿಸಿ ಶ್ರೀ ಮಲ್ಲಿಕಾರ್ಜುನನ ಆಶೀರ್ವಾದ ಪಡೆಯಬೇಕೆಂದು ತಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತಿದ್ದೇನೆ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದೆ ಬೇರೆ ವಿಚಾರಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸದ್ಯದಲ್ಲಿ ಈ ವಿಡಿಯೋವನ್ನು ಪಾರ್ಟ್ ಒನ್ ಆಗಿ ಮಾಡಿದ್ದೀನಿ, ಮತ್ತು ಇದೇ ವಿಡಿಯೋವನ್ನು ಪಾರ್ಟ್ ಟು ಆಗಿ ಮಾಡ್ತೀನಿ. ಏಕೆಂದರೆ ನೋಡುವಂಥ ಸ್ಥಳಗಳು ಬಹಳ ಇವೆ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.